Welcome to Suma Jalwadi's Kitchen. ಈ ವಿಡಿಯೋದಲ್ಲಿ ನಾನು ಮೆಂತ್ಯ ಸೊಪ್ಪನ್ನು ಬಳಸಿ ಪರೋಟ ಮಾಡಿದ್ದೀನಿ. ಆಮೇಲೆ ಪ್ರೋಟೀನ್ ರಿಚ್ ಆಗಿರುವಂತಹ ಮೂರು ಥರದ ಬೇಳೆಗಳನ್ನು ಬಳಸಿ dal tadka ಮಾಡಿದ್ದೆ, ಅದನ್ನು ಕೂಡ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈ video mid morning to afternoon routine ಥರ ಇರುತ್ತೆ. ಸೊ ಇವಾಗ ಫಸ್ಟು ಬ್ರೇಕ್ಫಾಸ್ಟ್ ಮಾಡ್ಕೋತಾ ಇದ್ದೀನಿ. ನಾನು ಬ್ರೇಕ್ಫಾಸ್ಟ್ಗೆ ಹೆಸರು ಕಾಳಿನ ಉಸುಳಿ ಆಮೇಲೆ ಹೆಸರು ಕಾಳಿನ ದೋಸೆ ಮಾಡಿದ್ದೆ. ಸೊ ಇವಾಗ ಫಸ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಮಕ್ಕಳಿಗೆ ಬ್ರೇಕ್ಫಾಸ್ಟ್ ತಿನ್ನಿಸಿ ಬಿಟ್ಟಿದ್ದೆ, ಅವರು ಆಟ ಆಡ್ತಾಯಿದ್ರು. ಸೊ ಹಾಗಾಗಿ ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡಿಕೊಂಡೆ. ಸೊ ಅವರು ಸ್ವಲ್ಪ ಹೊತ್ತು ಆಟ ಆಡಿದ್ಮೇಲೆ ಮಲಗಿಸಿರ್ತೀನಿ ಅವ್ರಿಗೆ. ಸೊ ಸಂಡೇ ಆಗಿರೋದ್ರಿಂದ ಇಬ್ಬರಿಗೂ ಕೂಡ ಮಲಗಿಸಿದ್ದೆ. ಇಲ್ಲಾಂದರೆ ನನ್ನ ದೊಡ್ಡ ಮಗ ಸ್ಕೂಲಿಗೆ ಹೋಗಿರ್ತಾನೆ, ಚಿಕ್ಕವನಿಗೆ ಮಾತ್ರ ಮಲಗಿಸಿರ್ತೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದಮೇಲೆ ನಾನು ಅಡುಗೆ ಪ್ರಿಪೇರ್ ಮಾಡುವವರೆಗೂ ಅವನು ಮಲಗಿರ್ತಾನೆ. ಸೊ ಹಂಗಾಗಿ ಬ್ರೇಕ್ಫಾಸ್ಟ್ ಆಗಿ ಒನ್ ಅವರ್ ಆದಮೇಲೆ ನಾನು ಬ್ಲ್ಯಾಕ್ ಟೀ ಮಾಡಿಕೊಂಡು ಕುಡಿತಾ ಇದ್ದೀನಿ. ಸೊ ಬ್ಲ್ಯಾಕ್ ಟೀ ಒಂದು ಸ್ವಲ್ಪ ಕುಡಿದ್ರೆ ಮೈಂಡ್ ರಿಫ್ರೆಶ್ ಆಗುತ್ತೆ ಅಂತ ಸೊ ಬ್ಲ್ಯಾಕ್ ಟೀ ಕುಡಿತಾ ಇದ್ದೀನಿ. ನಾರ್ಮಲ್ ಟೀ ನನಗೆ ಹೆಚ್ಚಾಗಿ ಇಷ್ಟ ಆಗಲ್ಲ, ಸೊ ಹಂಗಾಗಿ ಬ್ಲ್ಯಾಕ್ ಟೀನೇ ರೂಢಿಯಾಗಿಬಿಟ್ಟಿದೆ. ಆ್ಯಕ್ಚುಲಿ ಬ್ಲ್ಯಾಕ್ ಟೀ ಜೊತೆಗೆ ಲೆಮನ್ ಸೇರಿಸ್ಕೊಂಡು ಕುಡಿದ್ರೆ ತುಂಬ ಬೆನಿಫಿಟ್ ಇದೆ. ಸೊ ಹಾಗಾಗಿ ಇದನ್ನು ನಾನು ರೆಗ್ಯುಲರಾಗಿ ರೂಢಿ ಮಾಡ್ಕೊಂಡು ಬಿಟ್ಟಿದ್ದೀನಿ. ಸೊ ಇವಾಗ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬ್ಲ್ಯಾಕ್ ಟೀ ಕುಡಿತಾ ನಾನು ರಿಲ್ಯಾಕ್ಸ್ ಮಾಡ್ತೀನಿ. ಅಂದರೆ ಟಿ ವಿ ನೋಡೋದಾಗಿರಬಹುದು, ಅಥವಾ ಯಾವುದಾದ್ರೂ ಬುಕ್ಸ್ ಓದೋದಾಗಿರಬಹುದು, ಅಥವಾ ನ್ಯೂಸ್ ಪೇಪರ್ ಓದೋದಾಗಿರ್ಬೋದು, ಈ ಥರದ ಆ್ಯಕ್ಟಿವಿಟೀಸನ್ನು ನಾನು ಮಾಡ್ತೀನಿ. ಸೊ ನೆಕ್ಸ್ಟು ಅಡುಗೆಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ನಾನು dal tadka ಮಾಡ್ಕೊಳ್ಳೋಕ್ಕೆ ಬೇಳೆ ಬೇಯಿಸ್ಕೊತಾ ಇದ್ದೀನಿ. ಮೂರು ಥರದ ಬೇಳೆ ತೊಗೊಂಡಿದ್ದೀನಿ ನಾನು. ನಾನು ತೊಗರಿ ಬೇಳೆ, ಹೆಸರು ಬೇಳೆ, ಆಮೇಲೆ ಮೈಸೂರು ಬೇಳೆ ಮೂರನ್ನು ಸಮ ಪ್ರಮಾಣದಲ್ಲಿ ತೊಗೊಂಡು ಬೇಯಿಸೋಕ್ಕಿಡ್ತಿದ್ದೀನಿ. ನಾನು ಮೂರನ್ನು ಒಂದು ಬಟ್ಲಾಗೋಷ್ಟು ತೊಗೊಂಡಿದ್ದೀನಿ. ಇದು ನಾರ್ಮಲಾಗಿ ತೊಗರಿ ಬೇಳೆಯಲ್ಲೇ ಮಾಡೋದು, ಬಟ್ ನಾನು ಪ್ರೋಟೀನ್ ರಿಚ್ ಆಗಿರಲಿ ಅಂತ ಮೂರು ಥರದ ಬೇಳೆಯನ್ನು ಬಳಸಿ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಅರಿಶಿನ ಹಾಕಿ ಮುಚ್ಚಿಡ್ತಾ ಇದ್ದೀನಿ, ಸ್ವಲ್ಪ ಬೇಗ ಬೇಯಲಿ ಅಂತ. ಆಮೇಲೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬೆಂದ್ಬಿಡುತ್ತೆ. ಸೊ ಇವಾಗ ನೆಕ್ಸ್ಟು ಪರೋಟ ಮಾಡ್ಕೊಳ್ಳೋಕ್ಕೆ ನಾನು ಮೆಂತ್ಯ ಸೊಪ್ಪನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಮೆಂತ್ಯ ಸೊಪ್ಪು ಯಾವಾಗಲೂ ನಾವು ಹೆಚ್ಚಿಬಿಟ್ಟು ತೊಳಿಬಾರ್ದು, ತೊಳೆದಾದಮೇಲೆ ನಾವು ಹೆಚ್ಕೋಬೇಕು. ಸೊ ಹಂಗಾಗಿ ನಾನು ನೀಟಾಗಿ ತೊಳೆದಾದಮೇಲೆ ಹೆಚ್ಕೋತಾ ಇದ್ದೀನಿ. ಯಾವುದೇ ಸೊಪ್ಪಾದರೂ ಅಷ್ಟೇ ನಾವು ಕಟ್ ಮಾಡ್ಕೊಂಡು ಆದಮೇಲೆ ತೊಳ್ಕೊಬಾರ್ದು. ಸೊ ಹಂಗಾಗಿ ಫಸ್ಟಿಗೆ ನಾನು ತೊಳ್ಕೊಂಡು ಆಮೇಲೆ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಮೆಂತ್ಯ ಸೊಪ್ಪು ಮೆಂತ್ಯ ಸೊಪ್ಪು ಆದಷ್ಟು ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಪರೋಟಾಕ್ಕೆ ಅಂದರೆ, ಆವಾಗ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಫಸ್ಟು ಹಿಟ್ಟನ್ನ ಹತ್ಕೋತಾ ಇದ್ದೀನಿ. ನಾನಿಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ನಾವು ಮೆಂತ್ಯ ಸೊಪ್ಪು ತೊಳೆದಿರೋದನ್ನೆಲ್ಲ ಹಾಕಿ ಉಳಿದಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಹಾಕೋಬೇಕು.
ನಾನು ಇವಾಗ ಮೊಸರು ಹಾಕೋತಾ ಇದ್ದೀನಿ. ನೀವು ಹಾಲು ಬೇಕಾದರೂ ಹಾಕೋಬೋದು, ಆದರೆ ನಾವು ಪರೋಟ ಮಾಡ್ತಿರೋದ್ರಿಂದ ಅದು ಒಂದು ಸ್ವಲ್ಪ ನೀರಿನ ಅಂಶ ಜಾಸ್ತಿನೇ ಬಿಡುತ್ತೆ. ನಾವು ಮೊಸರು ಹಾಕ್ಕೊಳ್ಳೋದ್ರಿಂದ ನೀರಿನ ಅಂಶ ಒಂದು ಸ್ವಲ್ಪ ಕಡಿಮೆ ಬಿಡುತ್ತೆ. ಸೊ ಹಂಗಾಗಿ ಮೊಸರನ್ನ ಹಾಕೋತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಅರಿಶಿನ, ಅಚ್ಕಾರದ ಪುಡಿ, ಆಮೇಲೆ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಜೀರಿಗೆ ಪುಡಿ ಸೇರಿಸ್ಕೊತಾ ಇದ್ದೀನಿ ನಾನು. ಜೀರಿಗೆ ಪುಡಿ, ಆಮೇಲೆ ನೀವು ಓಮ್ ಕಾಳು ಪೌಡ್ರ್ ಇದ್ದರೂ ಅದು ಕೂಡ ಸೇರಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಸ್ವಲ್ಪ ಇಂಗು ಸೇರಿಸ್ಬಿಟ್ಟು ಹಿಟ್ಟನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಆದಷ್ಟು ಒಂದು ಸ್ವಲ್ಪ ಗಟ್ಟಿಗೆನೇ ನಾದ್ಕೋಬೇಕು. ಇದು ಒಂದು ಸ್ವಲ್ಪ ನೀರಿನ ಅಂಶ ಬಿಡೋದ್ರಿಂದ ನಾವು ಒಂದು ಸ್ವಲ್ಪ ಗಟ್ಟಿಗೆ ನಾದ್ಕೊಂಡ್ರೆ ಒಂದು ಅರ್ಧ ಗಂಟೆ ಬಿಟ್ಟಾದಮೇಲೆ ಪರ್ಫೆಕ್ಟ್ ಬಂದಿರುತ್ತೆ ಟೆಕ್ಸ್ಚರು. ಸೊ ಹಾಗಾಗಿ ಒಂದು ಸ್ವಲ್ಪ ಗಟ್ಟಿಗೆ ನಾದ್ಕೋಬೇಕು ಅಷ್ಟೇ. ಆಮೇಲೆ ಇದನ್ನು ಒಂದು ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಡ್ತಾಯಿದ್ದೀನಿ. ನಾವು ಇವಾಗ ಫಸ್ಟು dal tadka ಮಾಡ್ಕೊಂಡು ಬಿಡೋಣ. ಅಷ್ಟೊತ್ತವರೆಗೂ ಇವತ್ತು ನೆನೆಯುತ್ತೆ ಹಿಟ್ಟು. ಸೊ ಇವಾಗ ವಿಷಲ್ ಆಗಿದೆ, ಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ನಾನಿಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಫಸ್ಟು ಎಣ್ಣೆ, ಆಮೇಲೆ ಸಾಸಿವೆ ಮತ್ತು ಜೀರಿಗೆ ಇಷ್ಟು ಹಾಕಿ ಹಿಂಗೆ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಇಂಗು, ಆಮೇಲೆ ಕರಿಬೇವು ಸೊಪ್ಪು ಇಷ್ಟು ಹಾಕಿ, ಆಮೇಲೆ ನಾನೊಂದು ಈರುಳ್ಳಿ ಹಾಕೋತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಕೈ ಆಡಿಸ್ಬೇಕು. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ಟೊಮ್ಯಾಟೊ ಹಾಕೋತಾ ಇದ್ದೀನಿ. ನಾನು ಒಂದು ದೊಡ್ಡ ಟೊಮ್ಯಾಟೊ ಹಾಕ್ಕೊಂಡಿದ್ದೀನಿ. ಆದಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೋಬೇಕು ಟೊಮ್ಯಾಟೊ ಮತ್ತು ಈರುಳ್ಳಿ ಎಲ್ಲನೂ. ಸೊ ಇವಾಗ ಇಷ್ಟಾದಮೇಲೆ ಸ್ವಲ್ಪ ಟೊಮೆಟೊ ಬೇಯಲಿ ಅಂತ ಒಂದು ಎರಡು ನಿಮಿಷ ಮುಚ್ಚಿಟ್ಟಿದ್ದೀನಿ. ಸೊ ಇವಾಗ ಒಂದು ಎರಡು ನಿಮಿಷ ಆಯಿತು. ಟೊಮೆಟೊ ಎಲ್ಲನೂ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ನೆಕ್ಸ್ಟು ಉಳಿದಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಹಾಕೋಬೇಕು. ನಾನು ಇದಕ್ಕೆ ಬೇಸಿಕ್ ಮಸಾಲ ಎಲ್ಲ ಹಾಕಿ ಮಾಡಿದ್ದೀನಿ, ತುಂಬ ಮಸಾಲೆ ಎಲ್ಲ ಹಾಕಿ ನಾನು ಮಾಡಿಲ್ಲ. ಅದಕ್ಕೆ ನಾನು ಫಸ್ಟು ಅಚ್ಕಾರದ ಪುಡಿ ಹಾಕೋತಾ ಇದ್ದೀನಿ. ಆಮೇಲೆ ಜೀರಿಗೆ ಪುಡಿ ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ ಪುಡಿ, ಆಮೇಲೆ ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಒಗ್ಗರಣೆಯಲ್ಲೇ ಹಾಕೋದ್ರಿಂದ ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟು. ಸೊ ಹಂಗಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಬೇಳೆ ಸೇರಿಸ್ಕೋಬೇಕು. ಸೊ ಈ ವಿಡಿಯೋದಲ್ಲಿ ನಾನು ಉಪ್ಪು ಹಾಕಿರೋ ವಿಡಿಯೋ ಆ್ಯಡ್ ಆಗಿಲ್ಲ, ಸೊ ಉಪ್ಪೇ ಹಾಕಿಲ್ಲ ಅಂದ್ಕೋಬೇಡಿ. ಸೊ ಆ ವಿಡಿಯೋ ಇದರಲ್ಲಿ ಮಿಸ್ ಆಗಿದೆ. ಸೊ ಇವಾಗ ಬೇಳೆ ಎಲ್ಲ ಹಾಕಿ ನೆಕ್ಸ್ಟು ಒಂದು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ ನಾನು. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೋಬೇಕು. ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಕುದಿಸ್ಕೋಬೇಕು. ಅಂದರೆ ಈ ಮಸಾಲೆ ಎಲ್ಲನೂ ಬೇಳೆ ಜೊತೆಗೆ ಚೆನ್ನಾಗಿ ಹೊಂದ್ಕೊಳ್ಳಿ ಅಂತ. ಸೊ ಇವಾಗ ಒಂದು ಐದರಿಂದ ಏಳು ನಿಮಿಷ ಆಗಿದೆ. ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಸ್ವಲ್ಪ ಎತ್ತಿಡ್ತಾ ಇದ್ದೀನಿ. ನಮ್ಮ ಚಿಕ್ಕ ಮಗನಿಗೆ ಇನ್ನೂ ಖಾರ ಅಷ್ಟು ಜಾಸ್ತಿ ಕೊಡ್ತಿಲ್ಲ, ಸೊ ಹಾಗಾಗಿ ಒಂದು ಸ್ವಲ್ಪ ತೆಗೆದಿಟ್ಕೊಂಡೆ.
ಸೊ ಇಷ್ಟಾದಮೇಲೆ ನೆಕ್ಸ್ಟು ನಾನು tadka ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಆಮೇಲೆ ಜೀರಿಗೆ ಹಾಕೋತಾ ಇದ್ದೀನಿ. ಈ ಟೈಮಲ್ಲಿ ಜೀರಿಗೆ, ಬರೀ ಜೀರಿಗೆ ಹಾಕೋದ್ರಿಂದ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಾನು ಹಸಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಆಮೇಲೆ ಒಣಮೆಣಸಿನ್ಕಾಯಿ ಕೂಡ ಹಾಕೋತಾ ಇದ್ದೀನಿ. ಆಮೇಲೆ ಅಚ್ಕಾರದ ಪುಡಿ ಒಂದು ಸ್ವಲ್ಪ ಟೇಸ್ಟಿಗಿರಲಿ ಅಂತ ಲಾಸ್ಟಲ್ಲಿನೂ ಅಚ್ಕಾರದ ಪುಡಿ ಹಾಕೋತಾ ಇದ್ದೀನಿ. ಆಮೇಲೆ ಕಲರ್ ಕೂಡ ಚೆನ್ನಾಗಿ ಬರುತ್ತೆ ಈ ಒಗ್ಗರಣೆಯಲ್ಲಿ ಅಚ್ಕಾರದ ಪುಡಿ ಹಾಕ್ಕೊಂಡ್ರೆ. tadka ಹಾಕಿದ್ಮೇಲೆ ಇಮಿಡಿಯೇಟಾಗಿ ಮುಚ್ಚಿಡಬೇಕು, ಅಂದರೆ ಆ ಫ್ಲೇವರು ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಅಂದ್ರೇ ಆ dal tadkadu ಟೇಸ್ಟು ಬರೋದು.
ಏನು ಮಾಡ್ತಿ ಏನು ಮಾಡ್ತಿ ಆಯ್ತಾ? ನಿದ್ದೆ ಚಲೋ ಆಯ್ತಾ? ಹ್ಞೂ.
ಸೊ ಇಷ್ಟೆಲ್ಲ ಅಡುಗೆ ಮಾಡ್ಕೊಳ್ಳೋದ್ರಲ್ಲೇ ನನ್ನ ಮಗ ಎದ್ಬಿಟ್ಟ. ಸೊ ಯಾವಾಗೂ ಅಷ್ಟೇ, ಇನ್ನೇನು ಅಡುಗೆ ಮುಗಿತಾ ಇರುತ್ತೆ ಎದ್ದು ಬಂದುಬಿಡ್ತಾನೆ. ಸೊ ಅದಕ್ಕೇ ಅವನಿಗೊಂದಷ್ಟು ಎತ್ಕೊಂಡು ಸಮಾಧಾನ ಮಾಡಿ ಮತ್ತು ಅವನಿಗೊಂದು ಸ್ವಲ್ಪ ನೀರು ಕುಡಿಸಿ ಏನೋ ಒಂದು ಸ್ವಲ್ಪ ತಿನ್ನೋಕೆ ಕೊಟ್ಟು ಆಟ ಆಡೋಕ್ಕೆ ಬಿಟ್ಟೆ. ಆಮೇಲೆ ನಾನು ಪರೋಟ ಮಾಡ್ಕೊತಾ ಇದ್ದೀನಿ. ಈ ಹಿಟ್ಟು ಕೂಡ ಅಷ್ಟೇ ಚೆನ್ನಾಗಿ ನೆಂದಿದೆ, ಒಂದು ಅರ್ಧ ಗಂಟೆ ಚೆನ್ನಾಗಿ ನೆಂದಿದೆ ಹಿಟ್ಟು. ನೀವು ಇದನ್ನು ನಾರ್ಮಲಾಗಿ ಯಾವ ಥರ ಮಾಡ್ಕೋತೀರೋ ಅದೇನು ಥರನೇ ಚಪಾತಿ ಮಾಡ್ಕೊಳ್ಳೋದು. ನೀವು ಬೇಕಿದ್ದರೆ ಸ್ವಲ್ಪ ದಪ್ಪ ಕೂಡ ಲಟ್ಟಿಸ್ಕೋಬೋದು, ಯಾಕಂದರೆ ಪರೋಟ ಅಂದರೆ ನಾವು ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ತೀವಿ. ಸೊ ಹಂಗಾಗಿ ಒಂದು ಸ್ವಲ್ಪ ದಪ್ಪ ಲಟ್ಟಿಸಿದ್ರೂ ಪ್ರಾಬ್ಲಮ್ ಏನಿಲ್ಲ. ನಿಮಗೆ ಅನುಕೂಲ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ನೀವು ಲಟ್ಟಿಸ್ಕೋಬೋದು. ಸೊ ಇಷ್ಟಾದಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಬೇಯಿಸ್ಕೊಳ್ಳೋದು. ಕೆಲವೊಬ್ರು ಏನು ಮಾಡ್ತಾರೆ, ಇವಾಗ ಎಣ್ಣೆ ಹಚ್ಚಲ್ಲ, ಎಲ್ಲ ಪೂರ್ತಿಯಾಗಿ ಬೇಯಿಸಿದ ಮೇಲೆ ಲಾಸ್ಟಲ್ಲಿ ಇನ್ನೇನು ಎತ್ತಿಡಬೇಕು ಅನ್ನೋ ಅಷ್ಟರಲ್ಲಿ ಎಣ್ಣೆನ ಹಚ್ಚಿರ್ತಾರೆ. ಸೊ ನೀವು ನೋಡ್ಕೊಳ್ಳಿ, ನಿಮ್ಮ ಮನೇಲಿ ಯಾವ ಥರ ಮಾಡ್ತೀರಾ ಅದೇ ಥರ ಮಾಡ್ಕೊಳ್ಳಿ. ಆದರೆ ಈ ಥರ ಸ್ವಲ್ಪ ಎಣ್ಣೆ ಹಚ್ಚಿ ಬೇಯಿಸೋದ್ರಿಂದ ಚೆನ್ನಾಗಿ ತುಂಬ ಹೊತ್ತುವರೆಗೂ ಸಾಫ್ಟಾಗಿರ್ಬೋದು. ಸೊ ಹಾಗಾಗಿ ನಾನು ಮೊದಲೇ ಎಣ್ಣೆ ಹಚ್ತೀನಿ. ಸೊ ಇವಾಗ dal tadka ಮತ್ತು ಮೆಂತ್ಯ ಸೊಪ್ಪಿನ ಪರೋಟ ರೆಡಿ ಆಯಿತು. ಎರಡು ಹೆಲ್ದಿ ರೆಸಿಪಿ ಆರಾಮಾಗಿ ಮಾಡ್ಕೋಬಹುದು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಯಾವ ಥರ ಅನ್ನಿಸ್ತು ಅಂತ ನನ್ನ ಜೊತೆ ಶೇರ್ ಮಾಡಿದರೆ ನನಗೂ ಕೂಡ ಯೂಸ್ ಆಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡ್ಕೊಳ್ಳೋಕ್ಕೆ. ಸೊ ನಿಮ್ಮೆಲ್ಲರ ಪ್ರೀಷಿಯಸ್ ಆಗಿರುವಂತಹ ಟೈಮ್ ಕೊಟ್ಟು ವಿಡಿಯೋ ನೋಡಿದ್ದಕ್ಕೆ thank you. ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆಗೆ.